ಗವಿಸಿದ್ದೇಶ್ವರನ ಹೆಸರನ್ನು ರೈಲ್ವೆ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೊಡೋದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ಗೌಶಿದ್ದಪ್ಪಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬಯಲಿ ಕರ್ಕೊಂಡು ಹೋಗಬೇಡ್ರೆ ನಮಗಿದ ನಿಮ್ಮೆಲ್ಲ ಕೇಳ್ಕೊಳ್ಳೋದು ನಾನು ಸೀಮಿತ ಸೀಮಿತದೇನೆ ಇವತ್ತು ರೈಲ್ವೆ ಅಂತೀರಿ ನಾಳೆ ಅಂತೀರಿ ಏರ್ಪೋರ್ಟ್ಗೆ ಅಂತೀರಿ ಏನು ಗುದ್ದಾಡೋ ಹೋಗೋದಿರ್ತೈತೆ ಅವ್ರ ಜೊತೆಗೆ ಏಸು ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ ನಿಮಗೊಂದ ಹೇಳ್ತೀನಿ ನಾನು ಗೌಶಿದ್ದ ಪಜ್ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಕವನ ಹೆಸರು ಯಾಕಂತ ಎಂದು ಇದು ಇದು ಕೊನೆ ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದು ಗವಿಸಿದ್ದಪ್ಪ ಜನ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡೋದು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಿರೋದ್ರಾಗಷ್ಟೆ ಸೊ ಅದನ್ನು ಮಾಡಬೇಡ್ರಿ ಎರಡನೇದು ನನ್ನ ಮೇಲೆ ನಿಮಗೆ ಭಾಳ ಅಭಿಮಾನ ಇರ್ಬೋದು ಪ್ರೀತಿ ಇರ್ಬೋದು ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಾವು ಬದುಕಬೇಕಷ್ಟೆ ಯಾರ ಜೊತೆಗೂ ಹೋಲಿಸ್ಬಾಟ ಯಾರ್ಟ ಏನಂದ್ರೆ ನೀವು ಸುಮ್ಮನೆ ಕುಂದ್ರೆ ಮಂದೆಲ್ಲ ಅಜ್ಜವ್ರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡೋಕ್ಕೆ ಶುರು ಮಾಡ್ತೀರಿ ನಾನು ಬರುವ ಪ್ರಶಸ್ತಿಗಳನ್ನು ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನುವಂಥ ವಿನಯವಂತ ನಾನು ವಿನಮ್ರತೆ ನನ್ನಲ್ಲಿದೆ ಆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರಂತ ನಿಮ್ಮ ಎದೆ ಜಾಗ ಕೊಟ್ಟಿರಲ್ಲ ಅದು ಬಾರ್ದು ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ